Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ಇದು ಒಂದು 3 ಡೇಸ್ ಅಪ್ಡೇಟ್ ಆಗಿರುತ್ತೆ. ಈಗ ನಾನು ಮಿನಿ ವ್ಲಾಗ್ಸ್ ಅಂದರೆ ಮಿನಿ ವ್ಲಾಗ್ಸಿಗೆ ವೀಡಿಯೋಸ್ನ ಮಾಡ್ತಿರೋದ್ರಿಂದ ಸ್ವಲ್ಪ ಯೂಟ್ಯೂಬ್ಗೆ ಅಂತ ವೀಡಿಯೋ ಮಾಡೋದಕ್ಕೆ ಅಷ್ಟು ಟೈಮ್ ಸಾಕಾಗ್ತಿಲ್ಲ ನನಗೆ. ಹಂಗಾಗಿ ಆ ವೀಡಿಯೋಗೆ ವಾಯ್ಸ್ ಓವರ್ನ ಕೊಟ್ಟು ಇಲ್ಲಿ ನಾನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಮಿನಿ ವ್ಲಾಗಿಗೆ ವಾಯ್ಸ್ ಕೊಡಿ ಅಂತ ತುಂಬ ಜನ ಕೇಳ್ತಿದ್ದಾರೆ. ಬಟ್ ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಿದೆ. ಯಾಕಂದರೆ ನಾನು ಬರೀ ವೀಡಿಯೋಸ್ನ ಮಾಡಿಕೊಂಡೇ ಇದ್ದಿದ್ರೆ ಮಾಡ್ತಿದ್ನೋ ಏನೋ, ಬಟ್ ಬೇರೆ ಕೆಲಸಗಳೆಲ್ಲ ಜಾಸ್ತಿ ಇರೋದ್ರಿಂದ ನಾನು ಅದಕ್ಕೆ ಅಂತ ನಂಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಇದು ಒಂದು ಭಾನುವಾರದ ವೀಡಿಯೋ ಆಗಿತ್ತು. ಅವತ್ತು ಸ್ವಲ್ಪ ಲೇಟಾಗಿ ಎದ್ದೆ, ಯಾಕಂದರೆ ಕ್ಲಾಸಸ್ಸಿಗೆ ಹೋಗ್ತಾ ಇದ್ದೀನಿ, ಅದು ಗೊತ್ತಿರ್ಬೋದು. ಆಲ್ಮೋಸ್ಟ್ ಶಾರ್ಟ್ಸಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಫ್ರೀ ಆಗಿದ್ನಲ್ಲ ಈ ಒಂದು ಮಂತು, ಏನಾದರೂ ಮಾಡೋಣ, ಸ್ವಲ್ಪ ಅಪ್ಡೇಟ್ ಮಾಡ್ಕೊಳ್ಳೋಣ ನನ್ನನ್ನು ನಾನು ಅಂತ ಅನ್ನಿಸ್ತು. ಹಂಗಾಗಿ ಕ್ಲಾಸಸ್ಗೆ ಜಾಯ್ನ್ ಆಗಿದ್ದೆ. ಹೋಗ್ತಿದ್ದರಿಂದ ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೂ ಕೂಡ ಟೈಮ್ ಸಾಕಾಗ್ತಿರ್ಲಿಲ್ಲ. ಸಂಡೇ ರಜಾ ಇತ್ತು ಅವತ್ತು. ಒಂದು ಸ್ವಲ್ಪ ಆದಷ್ಟು ಮನೆ ಕ್ಲೀನ್ ಮಾಡಿಕೊಂಡು ಬಟ್ಟೆಗಳೆಲ್ಲ ಇತ್ತು, ಎಲ್ಲ ವಾಶ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇಯಿಂದ ಕ್ಲಾಸ್ಗೆ ಹೋಗ್ಬೇಕಿತ್ತು. ಹಂಗಾಗಿ ಆದಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡ್ರೆ ಹೋಗಿ ಬರೋದು ಮತ್ತೆ ಅದೇ ಆಗೋಗುತ್ತೆ, ಮನೆ ಕೆಲಸಗಳನ್ನ ಮಾಡೋಕ್ಕೆ ಟೈಮ್ ಸಿಗಲ್ಲ ಅಂದ್ಬಿಟ್ಟು ಹಿಂದಿನ ದಿನ ಆದಷ್ಟು ಮನೇನ ಕ್ಲೀನ್ ಮಾಡಿಕೊಂಡೆ. ಅವತ್ತು ಸಂಡೇ ಆಗಿದ್ದರಿಂದ ಮನೇಲಿ ನಾನ್ ವೆಜ್ ಕೂಡ ಮಾಡಿದ್ವಿ. ಇದು ಒಂದು ಸಾಂಬಾರು ಮಾಡ್ಕೊಂಬಿಟ್ರೆ 3 ಟೈಮ್ಗೂ ಆಗುತ್ತೆ, ಮತ್ತೆ ಅಡುಗೆ ಮಾಡೋ ಅಂಥ ಟೆನ್ಷನ್ ಇರಲ್ಲ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಅದನ್ನು ಮಾಡಿಕೊಂಡೆ. ಬೆಳಿಗ್ಗೆ ಹೋಟೆಲಿಂದನೇ ತಿಂಡಿನ ತಂದಿದ್ರು ನಮ್ಮ ಮನೆಯವರು. ಪ್ರತಿದಿನ ಮಾಡೋದು ಇದ್ದೇ ಇರುತ್ತೆ, ಒಂದಿನನಾದರೂ ಸ್ವಲ್ಪ ರೆಸ್ಟ್ ಬೇಕು ಅಂತ ನಮಗೂ ಅನಿಸುತ್ತೆ. ಬಟ್ ರೆಸ್ಟ್ ಅಂತ ತಗೊಳಕ್ಕೂ ಕೂಡ ಆಗಲ್ಲ, ಆ ಟೈಮಲ್ಲಿ ಬೇರೆ ಏನಾದರೂ ಕೆಲಸಗಳಿದ್ದೇ ಇರುತ್ತೆ. ಸಂಡೇ ಕಸ್ಟಮರ್ಸ್ ಕೂಡ ಇದ್ದರು. ಹಿಂದಿನ ದಿನ ನಾವು ಒಂದು ಬೀಗ್ರೂಟ ಫಂಕ್ಷನಿಗೆ ಹೋಗಿದ್ವಲ್ಲ, ಹಾಗಾಗಿ ಅವತ್ತು ಕೂಡ ಶಾಪ್ ಓಪನ್ ಮಾಡೋಕ್ಕಾಗಿರಲಿಲ್ಲ ಸರಿಯಾಗಿ. ಅದಕ್ಕೆ ಸಂಡೇ ಆಲ್ಮೋಸ್ಟ್ ಕಸ್ಟಮರ್ಸ್ಗಳೆಲ್ಲ ಬಂದರು. ಕಾಲ್ ಮಾಡಿಕೊಂಡೇ ಬರ್ತಾರೆ, ರೆಗ್ಯುಲರಾಗಿ ಬರೋರು ಗೊತ್ತಿರುತ್ತೆ. ಆದಷ್ಟು ನಾರ್ಮಲಾಗಿ ಇರ್ತೀನಿ ಯಾವಾಗಲೂ ಕೂಡ. ಎಷ್ಟೊಂದು ಜನ ಹೇಳ್ತಾರೆ ಶಾಪ್ ಹತ್ರ ಇರೋದೇ ಇಲ್ಲ ಅಂತ, ಬಟ್ ನಿಜವಾಗ್ಲೂ ಸುಮ್ಮನೆ ಸುಮ್ಮನೆ ಅಂತೂ ಎಲ್ಲೂ ಹೋಗಲ್ಲ ನಾನು. ಕೆಲಸದ ಮೇಲೇ ಎಲ್ಲಾದರೂ ಹೋಗಿರ್ತೀನಿ, ಇಲ್ಲ ಎಲ್ಲಾದರೂ ಹೊರಗಡೆ ಹೋದ್ವಿ ಅಂದರೆ ಅದನ್ನು ಕೂಡ ಅಪ್ಡೇಟ್ ಮಾಡಿರ್ತೀನಿ. ಯಾವತ್ತು ನಮ್ಮ ಸ್ಟೂಡೆಂಟ್ ಕೂಡ ಬಂದಿದ್ದರು, ಅವರ ಊರಲ್ಲಿ ಹಬ್ಬ ಇದೆ ಅಂದ್ಬಿಟ್ಟು ಐಬ್ರೋ ಫೇಶಿಯಲ್ ಎಲ್ಲ ಮಾಡಿಸ್ಕೊಳ್ಳೋಕ್ಕೆ ಅಂತ ಬಂದಿದ್ದರು. ಅವ್ರಿಗೂ ಕೂಡ ಮಾಡಿಕೊಟ್ಟೆ. ಆಲ್ಮೋಸ್ಟ್ ಮನೆಗೆ ಬರೋ ಅಷ್ಟರಲ್ಲಿ ಅವತ್ತು 9:30 9 ಆಗೋಯ್ತು. ಪ್ರತಿದಿನ ಇದೇ ಥರನೇ ಆಗ್ತಾ ಇರುತ್ತೆ, ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಆರಾಮಾಗಿ ಕೂತ್ಕೊಂಡಿದ್ದೀನಿ ಅಂತ ನಾನು ನಿಜವಾಗ್ಲೂ ಹೇಳ್ತಿಲ್ಲ. ಆಲ್ಮೋಸ್ಟ್ ನೋಡ್ತಿರ್ತೀರ, ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ ನಮ್ಮ ಲೈಫ್ ಹೇಗೆ ನಡೀತಾ ಇದೆ ಅಂತ. ಅಂಥದ್ರಲ್ಲೂ ನಾನು ವೀಡಿಯೋಸ್ನ ಮಾಡಬೇಕು ಅಂತ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಪ್ರಯತ್ನನ ಪಡ್ತಾಯಿದ್ದೀನಿ.
ಡೀಟೇಲಿಂಗಾಗಿ ವೀಡಿಯೋ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಅವತ್ತು ನಮ್ಮ ಸ್ಟೂಡೆಂಟ್ಸ್ ಕಾವ್ಯ ಮತ್ತು ಚೈತ್ರ ಇಬ್ಬರು ಬಂದಿದ್ದರು. ಹಂಗಾಗಿ ಒಂದು ಸ್ವಲ್ಪ ಮಾತಾಡ್ಕೊಂಡು ಹಾಗೆ ಕೂತಿದ್ವಿ. ಅವ್ರನ್ನ ಕಳ್ಸ್ಕೊಟ್ಮೇಲೆ ವಾಕಿಂಗ್ ಮಾಡ್ಕೊಂಡು ಬಂದು ನಮ್ಮ ದಿನಾನ ಅವತ್ತು ಎಂಡ್ ಮಾಡಿದ್ವಿ. ಇದು ಬಂದು ನೆಕ್ಸ್ಟ್ ಡೇ. ನನಗೆ ಇವತ್ತು ಹೇಳಿದ್ನಲ್ಲ ಕ್ಲಾಸ್ಗೆ ಹೋಗ್ಬೇಕಂತ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೆ. ಯಾಕಂದರೆ ಮನೆಯಲ್ಲಿ ಅಡುಗೆ ತಿಂಡಿ ಎಲ್ಲ ಮಾಡಿ ಮಕ್ಕಳಿಗೆ 8 ಗಂಟೆಗೆ ವ್ಯಾನ್ ಬರೋದು ಇವಾಗ, ಯಾಕೆಂದರೆ ಎಕ್ಸಾಮ್ ನಡೀತಾ ಇತ್ತು. ಅಷ್ಟರಲ್ಲಿ ಅವ್ರನ್ನೂ ಕೂಡ ರೆಡಿ ಮಾಡಿ ಎಲ್ಲ ಕಳಿಸ್ಬೇಕಿತ್ತು. ನಾನು ಕೂಡ ರೆಡಿಯಾಗಿ ಹೋಗ್ಬೇಕಿತ್ತು. 10 ಗಂಟೆ ಅಷ್ಟರಲ್ಲಿ ನಾನು ಬೆಂಗಳೂರಿಗೆ ಹೋಗ್ಬೇಕಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಟಿಫನ್ ಎಲ್ಲ ಮಾಡಿ ಲಂಚ್ ಬಾಕ್ಸ್ನು ಕೂಡ ಎಲ್ಲ ಪ್ಯಾಕ್ ಮಾಡಿ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹೋದರೆ ಅದೇನೋ ಒಂಥರ ಆರಾಮಾಗಿ ಹೋಗ್ಬೋದು. ಎಲ್ಲ ಅಲ್ಲಿದಲ್ಲಲ್ಲೇ ಬಿಟ್ಟು ಹೋದರೆ ಮತ್ತೆ ಬಂದು ನಾವೇ ಮಾಡಬೇಕಲ್ಲ ಅಂತ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ಸಾಂಬಾರೊಂದು ಮಾಡಿಟ್ಬಿಟ್ರೆ ಮತ್ತೆ ಯೋಚನೆ ಇರಲ್ಲ ಅವತ್ತಿಗೆ. ಸಾಂಬಾರೊಂದಿತ್ತು ಅಂದರೆ ಅದಕ್ಕೆ ರೈಸು, ಚಪಾತಿ, ರೊಟ್ಟಿ ಏನು ಬೇಕಾದರೂ ಮಾಡ್ಕೊಬೋದು. ಹಂಗಾಗಿ ಚಿತ್ರಾನ್ನ ಮಾಡಿ ಮಕ್ಳಿಗೆ ಜೋಳ ತಂದಿದ್ವಲ್ಲ ಹಿಂದಿನ ದಿನ, ಅದನ್ನು ಬೇಯಿಸಿದ್ದೆ. ಹಾಗೆ ನನ್ನ ಮಗಳು ಫ್ರೆಂಚ್ ಫ್ರೈಸ್ ಬೇಕು ಅಂತ ಕೇಳಿದ್ಲು, ಅದನ್ನು ಕೂಡ ಒಂದು ಸ್ವಲ್ಪ ಮಾಡಿದ್ದೆ. ಮಕ್ಕಳಿಗೆ ತಿಂಡಿ ಎಲ್ಲ ಮಾಡಿ ಅವ್ರನ್ನ ಕಳಿಸ್ಕೊಟ್ಟು ಹಾಗೆ ದೇವ್ರ ಪೂಜೆ ಮಾಡಿಕೊಂಡು ನಾನು ಕೂಡ ಟಿಫನ್ನ ಮಾಡಿಕೊಂಡು ಹೊರಟಿವಿ. ಇವತ್ತು ನಮ್ಮ ಮನೆಯವ್ರು ನನ್ನ ಜೊತೆ ಬರ್ತಿದ್ದಾರೆ, ಯಾಕಂದರೆ ಫಸ್ಟ್ ಟೈಮ್ ನಾನು ಕೂಡ ಹೋಗ್ತಾ ಇರೋದು. ಹಂಗಾಗಿ ಒಬ್ಬಳೇ ಹೋಗ್ತೀನಲ್ಲ ಅಂದ್ಬಿಟ್ಟು ಅವರು ಸೋಮವಾರದೊತ್ತು ಮಧ್ಯಾಹ್ನದವರೆಗೂ ಫ್ರೀ ಇರ್ತಾರೆ. ಹಂಗಾಗಿ ಸರಿ ಬಂದು ಬಿಟ್ಟು ಬರ್ತೀನಿ ನಾನೇನೆ ಅಂತಂದರು. ಸರಿ ಆಯಿತು, ನನಗೂ ಕೂಡ ಯಾರಾದರೂ ಜೊತೆಗೆ ಬೇಕಿತ್ತು. ಹೇಗಪ್ಪ ಹೋಗೋದು ಫಸ್ಟ್ ಟೈಮ್ ಅಂತ ನನಗೂ ಕೂಡ ಸ್ವಲ್ಪ ಭಯ ಇತ್ತು. ತುಂಬ ಸಲ ಓಡಾಡಿದ್ದೀನಿ ಬೆಂಗಳೂರಿಗೆ, ಆದರೂ ಕೂಡ ಈ ಥರ ಹೊಸ ಒಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಭಯ ಇದ್ದೇ ಇರುತ್ತೆ ಅಲ್ವಾ. ಹಂಗಾಗಿ ಬಂದು ಬಿಟ್ಬಿಟ್ಟು ಹೋದರು. ಮೆಟ್ರೋದಲ್ಲಿ ನಾವೀಗ ನಾಗಸಂದ್ರದಲ್ಲಿ ಇಳ್ಕೊಂಡು ಅಲ್ಲಿಂದ ನಾವು ಚಿಕ್ಕಪೇಟೆಗೆ ಹೋಗಿ, ಚಿಕ್ಕಪೇಟೆಯಿಂದ ಅಲ್ಲಿ ಮತ್ತೆ ಒಂದು ಆಟೋದಲ್ಲಿ ನಮ್ಮ ಲೊಕೇಶನ್ಗೆ ರೀಚ್ ಆದ್ವಿ. ಆಲ್ಮೋಸ್ಟ್ ಈಗ ನನ್ನ ಒಂದು ಅಕಾಡೆಮಿಯಲ್ಲಿ ಹಾಗೆ ಇನ್ನೊಂದು ಸೈಡ್ ಪಾರ್ಲರಲ್ಲಿ ಎಲ್ಲ ಸರ್ವಿಸ್ಗಳು ಏನೇನು ನಡೀತಾ ಇದೆ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಬಟ್ ಇನ್ನೂ ಸ್ವಲ್ಪ ನನಗೆ ಅಪ್ಡೇಟ್ ಬೇಕು ಅಂತ ಅನಿಸಿದ್ದು ಈ ಹೇರ್ ಸ್ಟ್ರೈಟ್ನಿಂಗು ಮತ್ತು ಕಲರಿಂಗಲ್ಲಿ ಮತ್ತು ಅಡ್ವಾನ್ಸ್ ಹೇರ್ ಕಟ್ಗಳೆಲ್ಲ ಇನ್ನೂ ಚೆನ್ನಾಗಿ ಬರಬೇಕು ಅಂದ್ಬಿಟ್ಟು ನಾನು ಇವಾಗ ಹೇರ್ ಕ್ಲಾಸ್ನ ಅಟೆಂಡ್ ಮಾಡ್ತಾ ಇರೋದು. ಮೊದಲನೇ ದಿನ ಈ ಥರ ಇತ್ತು, ಅಲ್ಲಿ ಹೇರ್ಗೆ ಸಂಬಂಧಪಟ್ಟಂಗೆ ಫುಲ್ಲು ಕ್ಲಾಸ್ ಇದು. ಹಾಗಾಗಿ ಚೆನ್ನಾಗಿತ್ತು ಕ್ಲಾಸು, ಚೆನ್ನಾಗಿ ಹೋಯಿತು. ಬಟ್ ಎಲ್ಲದನ್ನು ನಾನಿಲ್ಲಿ ವೀಡಿಯೋನ ಮಾಡಿ ಎಲ್ಲ ಪ್ರತಿಯೊಂದನ್ನು ಶೇರ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಹೋಗಿರೋವಂಥ ಒಂದು ಟೈಮನ್ನು ನಾನು ಆದಷ್ಟು ಯೂಸ್ ಮಾಡ್ಕೋಬೇಕು. ಬರೀ ವೀಡಿಯೋಸ್ ಮಾಡಿಕೊಂಡೇ ಇರೋಕ್ಕೂ ಕೂಡ ಆಗಲ್ಲ. ಹಾಗೆ ಕೆಲವೊಂದು ಬಿಸ್ನೆಸ್ ಅಂತ ಅಂದಾಗ ಕೆಲವೊಂದು ಎಥಿಕ್ಸ್ಗಳನ್ನೂ ಕೂಡ ಬಿಟ್ಕೊಡೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಪ್ರತಿಯೊಂದನ್ನು ತೋರಿಸ್ಲೇಬೇಕು ಅಂತ ಅಂದರೆ ಕಷ್ಟ ಆಗುತ್ತೆ. ಹಂಗಾಗಿ ಎಷ್ಟು ಬೇಕೋ ಅಷ್ಟು ನಾನು ಇಲ್ಲಿ ವಿಡಿಯೋದಲ್ಲಿ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಹೊಸ ಫ್ರೆಂಡ್ಸ್ಗಳು ಸಿಕ್ಕಿದ್ರು ಅವತ್ತು, ಖುಷಿ ಆಯಿತು ಅವ್ರನ್ನೂ ಕೂಡ ಎಲ್ಲ ಮೀಟ್ ಮಾಡಿ.
ಒಬ್ಬೊಬ್ಬರು ಒಂದೊಂದು ಕಡೆಯಿಂದ ಬಂದಿರೋರು. ಒಂಥರ ಖುಷಿ ಆಯಿತು, ಇವತ್ತಿನ ದಿನ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮುಗಿಸ್ಕೊಂಡು ಮತ್ತೆ ನಾನು ರಿಟರ್ನ್ ಬಂದು ಮತ್ತೆ ಮನೆಗೆ ಬಂದಮೇಲೆ ಆ್ಯಸ್ ಯೂಶುವಲ್ ಅದೇ ಮನೆ ಕೆಲಸಗಳು ಅದು ಇದು ಅಂದ್ಕೊಂಡೆ ದಿನ ಕಳೆದೇ ಹೋಗುತ್ತೆ. ಮತ್ತೆ ನೆಕ್ಸ್ಟ್ ಡೇನೂ ಕೂಡ ಕ್ಲಾಸ್ ಇತ್ತು. ಆವತ್ತು ಅಷ್ಟೇ ಬೆಳಗ್ಗೆ ಬೇಗನೆ ಎದ್ದು 5 ಗಂಟೆಗೆ ಎಲ್ಲ ಮನೆ ಕೆಲಸಗಳನ್ನ ಮುಗಿಸ್ಕೊಂಡು ನಾನು ಮತ್ತೆ ಹೊರಟೆ. ಹಿಂದಿನ ದಿನ ಸೀಟ್ ಸಿಕ್ಕಿರಲಿಲ್ಲ, ಫುಲ್ ಸ್ಟ್ಯಾಂಡಿಂಗಲ್ಲೇ ಹೋಗಿದ್ದು. ಇವತ್ತು ಹಂಗೆ ಆಗ್ಬಿಡುತ್ತೇನಪ್ಪ ಅಂತ ಟೆನ್ಷನ್ ಆಗ್ತಿತ್ತು, ಬಟ್ ಸೀಟ್ ಸಿಕ್ತು. ಸೋಮವಾರ ಟೈಮು ಬೆಂಗಳೂರು ಕಡೆ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಯಾಕಂದರೆ ವೀಕೆಂಡ್ ಎಲ್ಲ ಊರಿಗೆ ಬಂದಿರ್ತಾರಲ್ಲ, ವಾಪಸ್ ಹೋಗ್ತಾ ಇರ್ತಾರೆ. ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ ಸೋಮವಾರ ಮಾತ್ರ. ಇದು ಬಂದು ಮಂಗಳವಾರದ ಕ್ಲಾಸು. ಇವತ್ತು ಸ್ಟ್ರೈಟ್ನಿಂಗ್ನ ಹೇಳ್ಕೊಡ್ತಾ ಇದ್ದಾರೆ. ನಂಗೆ ಮಾಡಿದ್ದೆ ನಾನು ಆಲ್ರೆಡಿ ಒಂದು ಸಲ, ಬಟ್ ಸ್ವಲ್ಪ ಅದರಲ್ಲಿ ಕನ್ಫ್ಯೂಷನ್ಸ್ ಇತ್ತು. ಯಾಕಂದರೆ ಇದು ರೆಗ್ಯುಲರಾಗಿ ಸರ್ವಿಸ್ ನಡೀತಾ ಇದ್ದರೆ ನಮಗೂ ಕೂಡ ಅದು ಹ್ಯಾಂಡ್ ಮೂಮೆಂಟ್ ಎಲ್ಲ ಚೆನ್ನಾಗಾಗಿರುತ್ತೆ. ನಮ್ಮ ಕಡೆ ತುಂಬಾ ಕಡಿಮೆ ಇದನ್ನು ಮಾಡಿಸ್ಕೊಳ್ಳೋರು, ಬಟ್ ಇತ್ತೀಚೆಗೆ ಕೇಳ್ತಿದ್ದಾರೆ. ಹಾಗಾಗಿ ನನಗೂ ಕೂಡ ಸ್ವಲ್ಪ ಅದರಲ್ಲಿ ಇನ್ನೂ ನಾನು ಅಪ್ಡೇಟ್ ಮಾಡ್ಕೋಬೇಕು ಅಂತ ಅನಿಸಿದ್ರಿಂದ ನಾನು ಈ ಕ್ಲಾಸ್ನ ಅಟೆಂಡ್ ಮಾಡಿ ಈಗ 100% ಪರ್ಫೆಕ್ಟಾಗಿ ಸ್ಟ್ರೈಟ್ನಿಂಗು ಮತ್ತು ಸ್ಮೂತ್ನಿಂಗು, ಹೇರ್ ಕಲರಿಂಗು, ಗ್ಲೋಬಲ್ ಕಲರಿಂಗು, ಹೈಲೈಟ್ಸ್ ಎಲ್ಲದನ್ನು ಕೂಡ ಈಗ ನಾನು ಕಲ್ತ್ಕೊಂಡು ಬಂದಿದ್ದೀನಿ. ಯಾರಿಗಾದರೂ ಇದರ ಸರ್ವಿಸ್ ಬೇಕಂದರೆ ಈಗ ನೀವು ಬಂದು ನಮ್ಮ ಶಾಪಲ್ಲಿ ಆರಾಮಾಗಿ ಮಾಡಿಸ್ಕೊಬೋದು. ಹಾಗೆ ಒಂದು ರೀಸನಬಲ್ ಪ್ರೈಸಲ್ಲೇ ಸ್ಟಾರ್ಟ್ ಮಾಡಬೇಕಂತ ಕೂಡ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬೆಂಗಳೂರು ಪ್ರೈಸು, ತುಮಕೂರು ಪ್ರೈಸ್ನ ನಾವು ಇಲ್ಲಿ ಹೇಳೋಕ್ಕಾಗಲ್ಲ. ಕೆಲವ್ರಿಗೆಲ್ಲ ಆಸೆ ಇರುತ್ತೆ ಮಾಡಿಸ್ಕೋಬೇಕು ಅಂತ, ಬಟ್ ಅಷ್ಟೊಂದು ದುಡ್ಡು ಕೊಡೋಕ್ಕಾಗಲ್ಲ ಅಂತಲೂ ಕೂಡ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಹಂಗಾಗಿ ಒಂದು ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ನಮ್ಮ ಕಸ್ಟಮರ್ಸ್ಗೆ ಒಂದು ಒಳ್ಳೆ ಸರ್ವಿಸ್ನ ಕೊಡಬೇಕು, ಒಂದು ಅವ್ರಿಗೆ ಇಷ್ಟ ಆಗೋ ಥರ ಒಂದು ಕಡಿಮೆ ಬಜೆಟಲ್ಲಿ ವರ್ಕ್ನು ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ನಾವು ಕ್ಲಾಸಲ್ಲಿ ಅವತ್ತು ಫೈನಲಾಗಿ ಔಟ್ಪುಟ್ ಈ ಥರ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿದೆ. ಸೇಮ್ ಈಗ ಅವ್ರೇನು ಹೇಳ್ಕೊಟ್ಟಿದ್ದಾರೆ ಅದೇ ಮೆಥಡ್ನ ನಾನು ಕೂಡ ಇನ್ಕ್ಲೂಡ್ ಮಾಡಿಕೊಂಡು ನೆಕ್ಸ್ಟು ನನ್ನ ಕಸ್ಟಮರ್ಸ್ಗೆ ವರ್ಕ್ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವತ್ತು ಇಬ್ಬರು ಮಾಡಲ್ಸ್ನ ಕರೆಸಿದ್ರು, ಇಬ್ಬರಿಗೂ ಕೂಡ ಒಬ್ರಿಗೆ ಸ್ಟ್ರೈಟ್ನಿಂಗ್, ಒಬ್ರದ್ದು ಸ್ಮೂತ್ನಿಂಗ್ನ ತೋರಿಸಿದ್ರು. ಫೈನಲಾಗಿ ಔಟ್ಪುಟ್ ಈ ಥರ ಬಂದಿತ್ತು. ಹೇಗೆ ದಿನ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಬೇಗ ಬೇಗ ಹೋಗ್ತಾ ಇರುತ್ತೆ. ಕೆಲವೊಂದು ಸಲ ನಾವು ಬ್ಯುಸಿ ಇದ್ದಾಗಲೇ ಈ ಥರ ಅನಿಸುತ್ತೇನೋ ಅಂತ ನನಗೆ ಅನಿಸುತ್ತೆ. ಈ ಟೈಮಲ್ಲೇ ನಾನು ಡೈಲಿ ವ್ಲಾಗ್ಸ್ ಚಾಲೆಂಜ್ ಕೂಡ ತಗೊಂಡಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಯಾಕೆಂದರೆ ಒಂದು ದಿನ ಗ್ಯಾಪ್ ಆಯಿತು ಅಂದರೆ ಮತ್ತೆ ಅದು ಅಷ್ಟು ಇಂಟ್ರೆಸ್ಟ್ ಬರೋಲ್ಲ ಮಾಡೋದಕ್ಕೆ. ಹಂಗಾಗಿ ಕಷ್ಟ ಆದರೂ ಪರವಾಗಿಲ್ಲ ಅಂತ ಮಾಡಬೇಕು ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಅವತ್ತು ಅಲ್ಲಿಂದ ಬಂದ ತಕ್ಷಣ ನಮ್ಮ ಸ್ಟೂಡೆಂಟ್ ಒಬ್ಬರು ಮನೆಯಲ್ಲಿ ಇವತ್ತು ಊರಬ್ಬ ಇತ್ತು, ಊಟಕ್ಕೆ ಕೇಳಿದರು. ಮಧ್ಯಾಹ್ನನೇ ಹೋಗ್ಬೇಕಿತ್ತು, ಬಟ್ ನಾನು ಕ್ಲಾಸ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲೇ 8 ಗಂಟೆ ಆಗೋಯ್ತು. ನಾನು ಇನ್ನು ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಇವರು 3 ಜನನು, ಮಾನಸ, ಕಾವ್ಯ ಆ್ಯಂಡ್ ಚೈತ್ರ. ಅವರು ಇಬ್ಬರು ಕೂಡ ವೆಯ್ಟ್ ಮಾಡ್ತಿದ್ರು. ನಾವಿವತ್ತು ಹೋಗಿರೋ ಚೈತ್ರ ಅಂತ ಅವ್ರ ಮನೆಯಲ್ಲಿ ಹಬ್ಬ ಇದ್ದಿದ್ದು, ಇಲ್ಲೇ ನಮ್ಮ ಕುಣಿಗಲ್ ನಿಯರ್ ಒಂದು ವಿಲೇಜು. ಕಾವ್ಯ ಮತ್ತು ಮಾನಸ ಕೂಡ ವೆಯ್ಟ್ ಮಾಡ್ತಾಯಿದ್ರು ನಾವು ಬರೋವರೆಗೂ, ಜೊತೆಲೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮನೆಗೆ ಹೋಗ್ಬಿಟ್ಟು ಅವ್ರ ಮನೆಗೆ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿದರು, ತುಂಬಾ ಖುಷಿ ಆಯಿತು.
ಕಾಯ್ತಾಯಿದ್ರು ನಮಗೋಸ್ಕರ ಅಂದ್ಬಿಟ್ಟು. ಇಷ್ಟೊತ್ತಲ್ಲಿ ಹೋಗೋದು ಹೆಂಗೋ ಏನೋ ಅಂತ ಅಂದ್ಕೊಂಡಿದ್ವಿ, ಬಟ್ ಪರವಾಗಿಲ್ಲ ಬನ್ನಿ ಅಂತ ಅಂದರು. ಅದಕ್ಕೆ ಹೋಗ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮಗೆ ಯಾರು ಪ್ರೀತಿ ವಿಶ್ವಾಸನ ತೋರಿಸ್ತಾರೆ, ನಮಗೆ ಯಾರು ಗೌರವನ ಕೊಡ್ತಾರೆ, ಅದರ ಎರಡರಷ್ಟು ಪ್ರೀತಿ ವಿಶ್ವಾಸ ಗೌರವನ ನಾನು ಕೂಡ ಅವರಿಗೆ ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯಿತು, ಅವ್ರಿಗೂ ಕೂಡ ಖುಷಿ ಆಯಿತು ನಾವು ಬಂದಿದ್ದಕ್ಕೆ. ಚೆನ್ನಾಗಿತ್ತು ಊಟ ಎಲ್ಲ. ಚೈತ್ರ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಇನ್ವೈಟ್ ಮಾಡಿದ್ದಕ್ಕೆ. ಅವ್ರಿಗೆ ಬಾಯ್ ಮಾಡಿ ಅವ್ರ ಮನೆಯಿಂದ ಹೊರಟ್ವಿ ಅವತ್ತು. ತುಂಬಾ ಚೆನ್ನಾಗಿ ಊರಿಗೆಲ್ಲ ಈ ಥರ ಅಲಂಕಾರನ ಮಾಡಿದರು. ನಮ್ಮೂರ ಕಡೆ ಈಗ ಎಲ್ಲ ಕಡೆಯೂ ಊರಹಬ್ಬಗಳು ನಡೀತಾನೇ ಇದೆ. ಎಷ್ಟೊಂದು ಜನ ಕರೀತಿರ್ತಾರೆ, ಬಟ್ ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ. ಅರ್ಥ ಮಾಡ್ಕೊತಾರೆ ಅಂತ ಅಂದ್ಕೊತೀನಿ. ನಮ್ಮ ಮನೆಯವರು ಕೂಡ ಎಷ್ಟೊಂದು ಅವ್ರ ಫ್ರೆಂಡ್ಸ್ಗಳ ಮನೆಗೆಲ್ಲ ಹೋಗಿ ಬಂದಿದ್ದಾರೆ. ಬಟ್ ಎಲ್ಲ ಕಡೆನೂ ಫ್ಯಾಮಿಲಿನೇ ಹೋಗ್ತೀವಿ ಅಂದರು ಆಗಲ್ಲ. ನೋಡಿ, ಇವತ್ತು ಆಲ್ಮೋಸ್ಟ್ ನಾವು ಅಲ್ಲಿಂದ ಬರೋ ಅಷ್ಟರಲ್ಲಿ 9:30 10 ಆಗೋಯಿತು. ಈ ಥರ ಇರುತ್ತೆ ನಮ್ಮ ಟೈಮು. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವತ್ತು ಕ್ಲಾಸಸ್ ಏನೂ ಇರಲಿಲ್ಲ. ಇವತ್ತು ಶಾಪ್ ಓಪನ್ ಮಾಡೋಣ ಅಂದ್ಕೊಂಡೆ, ಯಾಕೆಂದರೆ ಹಿಂದಿನ ದಿನ 2 ದಿನವೂ ಕೂಡ ಕ್ಲೋಸ್ ಮಾಡಿದ್ನಲ್ಲ, ಫೋನ್ಗಳು ಬರ್ತಾನೆ ಇತ್ತು. ಹಾಗಾಗಿ ಇವತ್ತು ಕ್ಲಾಸ್ ಇರಲಿಲ್ಲ, ಶಾಪ್ ಓಪನ್ ಮಾಡೋಣ ಬೇಗ ಹೋಗಿ ಅಂತ ಅಂದ್ಕೊಂಡೆ. ಹಾಗೆ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೇ ಹೋಗ್ಬೇಕಲ್ವ, ಹಾಗೆ ಇರೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ಸ್ವಲ್ಪ ತಲೆಗೆಲ್ಲ ಆಯಿಲ್ ಹಚ್ಕೊಂಡು ಮಕ್ಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ, ಮನೆಯಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಮತ್ತೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಶಾಪಿಗೆ ಬಂದೆ. ಹೇರ್ ಕಟ್ಟು, ಐಬ್ರೋಸ್ ಈ ಥರ ಕಸ್ಟಮರ್ಗಳೆಲ್ಲ ಇದ್ದರು. ಹಾಗೆ ಒಂದು ಸ್ವಲ್ಪ ಬ್ಯಾಂಕಿಗೆ ಕೂಡ ಹೋಗೋದಿತ್ತು, ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೂ ಕೂಡ ಹಾಗೆ ಹೋಗಿ ಬಂದು ಇದೇ ಥರ ದಿನ ಹೊರಟೋಗ್ತಾ ಇದೆ. ಎಷ್ಟು ಬೇಗ ಕಳೆದೋಗುತ್ತೆ ಅಂದರೆ ಅದು ಟೈಮ್ ನಿಜವಾಗ್ಲೂ ಸಾಕಾಗ್ತಾನೆ ಇಲ್ಲ, ದೇವ್ರು ಕೊಟ್ಟಿರೋ ಅಂಥದ್ದು ಅಂತ ಅನ್ನಿಸ್ತಿದೆ. ಮತ್ತು ಮನೆಗೆ ಬಂದು ನೆಕ್ಸ್ಟ್ ಡೇಗೆ ಇಡ್ಲಿನೋ ದೋಸೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ನೈಟು ಊಟಕ್ಕೆ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಸ್ವಲ್ಪ ಪುಳಿಯೋಗರೆ ಮಾಡಿಕೊಂಡು ಮತ್ತೆ ಬೆಳಗ್ಗೆ ಬೇಗ ಎದ್ದು ಆ ಕೆಲಸಗಳನ್ನ ಮಾಡಬೇಕಂದ್ರೆ ನೈಟು ಅಡುಗೆ ಮನೆ ಫುಲ್ ಕ್ಲೀನಾಗಿರಬೇಕು. ಹಾಗೆ ನೆಕ್ಸ್ಟ್ ಡೇಗೆ ಏನು ಮಾಡ್ತೀವಿ ಅಂತ ನಾವು ಡಿಸೈಡ್ ಮಾಡ್ಕೊಂಡಿರಬೇಕು. ಆವಾಗ ಅಷ್ಟೇ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗೋದು. ಹಾಗಾಗಿ ಅವತ್ತಿನ ದಿನ ಈ ಥರ ಆಯಿತು. ನೆಕ್ಸ್ಟ್ ಡೇ ಮತ್ತೆ ಬೇಗ ಎದ್ದೊಳೋದು, ಮತ್ತೆ ಮನೆ ಕೆಲಸ ಮಾಡೋದು, ಇದೇ ಥರನೇ ಆಗೋಗ್ಬಿಟ್ಟಿದೆ. ಅವತ್ತು ಮಾರ್ಕೆಟ್ ಕೂಡ ಹೋಗಿದ್ವಿ, ಯಾಕಂದರೆ ಸ್ವಲ್ಪ ತರಕಾರಿಗಳೆಲ್ಲ ಖಾಲಿ ಆಗಿತ್ತು. ನಾವು ಸಂತೆಗೆ ಅಂತ ಹೋಗೋದು ತುಂಬಾ ಕಡಿಮೆ, ಆಲ್ಮೋಸ್ಟ್ ಈ ಥರ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದ್ಬಿಡ್ತೀವಿ, ಫ್ರೆಶ್ ಆಗಿ ಸಿಗುತ್ತೆ, ಚೆನ್ನಾಗಿರುತ್ತೆ ಎಲ್ಲ ಅಂದ್ಬಿಟ್ಟು. ಒಂದು ಅಜ್ಜಿ ಸೊಪ್ಪನ್ನ ಮಾರ್ತಾಯಿದ್ರು, ಪಾಪ ಚೆನ್ನಾಗಿದೆ ಅಂತಂದರು. ಬಟ್ ಸೊಪ್ಪೇನು ಅಷ್ಟು ಚೆನ್ನಾಗಿರಲಿಲ್ಲ, ಆದರೆ ಅಜ್ಜಿಗೋಸ್ಕರ ತಗೊಂಡ್ವಿ, ಅವ್ರು ಕೇಳಿದ್ರಲ್ಲ ಅಂದ್ಬಿಟ್ಟು. ಓಕೆ, ಅವ್ರಿಗೆ ಅದು ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಹಾಗೆ ಹೂವುಗಳನ್ನೆಲ್ಲ ತೊಗೊಂಬಂದ್ವಿ, ಪೂಜೆಗೆ ಬೇಕಿತ್ತಲ್ಲ ಅಂದ್ಬಿಟ್ಟು. ಬಂದಮೇಲೆ ಮತ್ತೆ ನಾರ್ಮಲಾಗಿ ನಮ್ಮ ದಿನ ಡೈಲಿ ಹೇಗೆ ಹೋಗುತ್ತೆ, ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಚೇಂಜಸ್ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಯಾವ ರೀತಿ ಕೆಲಸಗಳಿರುತ್ತೋ ಅದೇ ಥರ ನಮ್ಮ ಮನೆ ಕೆಲಸಗಳು ಕೂಡ. ಇವತ್ತು ಗುರುವಾರ ಆಗಿದ್ದರಿಂದ ರಾಯರ ಮಠಕ್ಕೂ ಕೂಡ ಹೋಗಿದ್ವಿ. ಹೋಗಿ ಹಾಗೆ ಅಲ್ಲೂ ಕೂಡ ಮಂತ್ರಾಕ್ಷತೆ ಎಲ್ಲ ತಗೊಂಡು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಮತ್ತೆ ನಾನು ಕ್ಲಾಸ್ ಕಡೆ ಹೊರಟೆ. ಇವತ್ತು ಹೇರ್ ಕಟ್ಟಿಂಗು ಮತ್ತು ಕಲರ್ ಥಿಯರಿ ಕ್ಲಾಸ್ ಎಲ್ಲ ಇತ್ತು, ಅದನ್ನು ಕೂಡ ಕ್ಲಾಸ್ನ ಮುಗಿಸ್ಕೊಂಡು ಮತ್ತೆ ಇವತ್ತು ಹೊಸ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಖುಷಿ ಆಯಿತು, ಒಂಥರ ಒಳ್ಳೆ ಟೈಮು ಸ್ಪೆಂಡ್ ಮಾಡ್ತಾಯಿದ್ದೀನಿ, ಹೊಸದನ್ನು ಕಲಿತಾ ಇದ್ದೀನಲ್ಲ ಅಂತ ನನಗೂ ಕೂಡ ತುಂಬಾ ಖುಷಿ ಆಯಿತು. ಈ ಒಂದು ಬಟರ್ಫ್ಲೈ ಹೇರ್ ಕಟ್ ಅನ್ನೋದು ಈಗ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ಕೇಳಿದರು ತುಂಬ ಜನ. ಬಟ್ ನಮ್ಮ ಕಡೆ ಏನಂದರೆ ಅಷ್ಟನ್ನು ಅಮೌಂಟನ್ನು ಕೆಲಸನ ಚೆನ್ನಾಗಿ ಕೇಳ್ತಾರೆ, ಬಟ್ ಅದಕ್ಕೆ ತಕ್ಕಂಗೆ ಅಮೌಂಟ್ ಕೊಡೋಕ್ಕೆ ರೆಡಿ ಇರಲ್ಲ, ಆ ಥರ ಆಗ್ತಿತ್ತು. ಬಟ್ ನೋಡೋಣ, ಆದಷ್ಟು ಇನ್ಮೇಲೆ ಒಂದು ರೀಸನಬಲ್ ಪ್ರೈಸಲ್ಲಿ ನಾನು ಕೂಡ ಮಾಡಿಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಅಲ್ಲಿಂದ ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಒಂದು ಸಿಲ್ವರ್ ಚೈನ್ ಬೇಕಿತ್ತು ನನಗೆ, ಯಾಕಂದರೆ ಒಂದು ಕೆಲಸಕ್ಕೋಸ್ಕರ ಇವಾಗ ನಾವು ಗೋಲ್ಡೆಲ್ಲ ಬ್ಯಾಂಕಲ್ಲಿ ಇಡ್ತಾಯಿದ್ದೀವಿ, ಹಾಗಾಗಿ ನನಗೊಂದು ಸಿಲ್ವರ್ದು ಚೈನ್ ಬೇಕಿತ್ತು. ನೋಡೋಣ ಅಂತ ಹೋದೆ, ಅದು ಸಿಗಲಿಲ್ಲ ನನಗೆ ಬೇಕಾಗಿದ್ದ ಥರದ್ದು. ನೋಡೋಣ ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ದಪ್ಪ ಇರೋದೆಲ್ಲ ಬೇಡ, ಆರ್ಟಿಫಿಷಿಯಲ್ ಹಾಕೋಬೋದಿತ್ತು, ಬಟ್ ನನಗದು ಈಗ ಸೆಕೆಗಾಲದಲ್ಲಿ ಆರ್ಟಿಫಿಷಿಯಲ್ ಚೈನ್ ಹಾಕೊಳ್ಳೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಆ ಸಿಲ್ವರ್ ಆದರೆ ಓಕೆ ಅಂತ ಅಂದ್ಕೊಂಡೆ. ಬಟ್ ಇದು ಕೂಡ ಪಾಲಿಶ್ ಎಲ್ಲ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಏನು ಮಾಡೋದು ಗೊತ್ತಿಲ್ಲ, ನೋಡಬೇಕು. ಯಾರಿಗಾದರೂ ಅದ್ರ ಬಗ್ಗೆ ಐಡಿಯಾ ಇದೆಯಾ ಏನಾದರೂ ಅಂತ ಕಮೆಂಟಲ್ಲಿ ತಿಳಿಸಿ. ಗೋಲ್ಡ್ಗೆ ಆಲ್ಟರ್ನೇಟಿವ್ ಆಗಿ ರೆಗ್ಯುಲರ್ ಯೂಸ್ಗೆ ಡೈಲಿ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಅದನ್ನು ಮುಗಿಸ್ಕೊಂಡು ಬಂದೆ. ಹೋಗಿದ್ದ ಕೆಲಸ ಆಗಲಿಲ್ಲ ಸರಿಯಾಗಿ ಇವತ್ತು. ನನ್ನ ಕಸ್ಟಮರ್ ಒಬ್ಬರು ವೆಯ್ಟ್ ಮಾಡ್ತಿದ್ರು, ನೆಕ್ಸ್ಟ್ ಡೇ ಎಲ್ಲ ಹೊರಗಡೆ ಹೋಗೋದಿತ್ತು, ಐಬ್ರೋಸ್ ಬೇಕಿತ್ತು ಅಂತ. ಇಷ್ಟೊತ್ತಲ್ಲಿ ಶಾಪ್ ತೆಗಿಯೋಕ್ಕಾಗಲ್ಲ, ಮನೆಗೆ ಬಂದುಬಿಡಿ ಅಂದೆ. ಸರಿ ಆಯ್ತು ಅಂದ್ಬಿಟ್ಟು ಪಾಪ ಮನೆಗೆ ಬಂದು ಮಾಡಿಸ್ಕೊಂಡು ಹೋದರು. ಇದಾಗಿತ್ತು ಇವತ್ತಿನ ವಿಡಿಯೋ. ಫುಲ್ಲು ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಇನ್ನೇನು ನಾಳೆ ಯುಗಾದಿ ಹಬ್ಬ, ಎಲ್ಲರಿಗೂ ಅಡ್ವಾನ್ಸ್ ಆಗಿ ಆ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಹೊಸ ವರ್ಷಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ವಿಶ್ ಮಾಡಿಕೊಂಡು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. Take care, bye bye.